ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ಜಿಲ್ಲಾ ಪಂಚಾಯಿತಿ ನಡೆದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಜಿಲ್ಲಾ ಸಮಿತಿ ಅಧ್ಯಕ್ಷರಾದ ಅರುಣ್ ಕುಮಾರ್ ನೇತೃತ್ವದಲ್ಲಿ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಪುಷ್ಪಾ ಅಮರನಾಥ್, ಅಧಿಕಾರಿ ಯುಕೇಶ್ ಕುಮಾರ್, ಉಪಾಧ್ಯಕ್ಷ ಶಿವಕುಮಾರ್, ಚಂದ್ರಶೇಖರ್, ಹುಣಸೂರು ಬಸವಣ್ಣ, ಉತ್ತನಹಳ್ಳಿ ಶಿವಣ್ಣ ಮುಂತಾದವರು ಉಪಸ್ಥಿತರಿದ್ದರು.
ಇತ್ಯರ್ಥಪಡಿಸಿದ್ರಿ.
ನಿಮ್ದು ಪೆಂಡಿಂಗ್ ಇದ್ದರೆ ಅದನ್ನ ರೈಸ್ ಮಾಡಿ.
ಅದನ್ನೇ ಅದನ್ನೇ ಹೇಳ- ಅದನ್ನೇ ಹೇಳ್ತಾ ಇರೋದು. ಈಗ ಕೆಲವೊಂದು ಇಲ್ಲಿ ಇಲ್ಲಿ ಕೊ- ನೋಡಿ, ಹೋದ್ ಸರಿ ಇದ್ರಲ್ಲಾಗಿದೆ ಏನೋ ನಮ್ಮಲ್ಲಿ ಆ, ಗ್ರಾಮ ಪಂಚಾಯತಿಗಳಲ್ಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೆಲವೊಂದನ್ನು ಸಭೆಗಳನ್ನ ಮಾಡಿದ್ವು, ಕೆಲವೊಂದು ಸಮಸ್ಯೆಗಳನ್ನ ಹೇಳ್ಕೊಂಡಿದ್ವಿ. ಒಂದೇ ವರ್ಡ್ ಇದು, ಒಂದೇ ವರ್ಡ್ ಇತ್ಯ ಏನೋ ಆದ್ಯತೆ ಮೇರೆಗೆ ಇತ್ಯರ್ಥ, ಯಾವುದನ್ನ ಇತ್ಯರ್ಥ ಪಡಿಸಿದಿರ? ಒಂದೇ ವರ್ಡಲ್ಲಿ ಮುಗಿಸಿದಿರ, ಯಾವುದನ್ನ ಇತ್ಯರ್ಥ ಪಡಿಸಿದಿರ?
ಅಲ್ಲಿ ನಮ್ಮ ಘಟಕ ವ್ಯವಸ್ಥಾಪಕರಿಗೆ ಕೆಲವು ಟ್ರಿಪ್ಸ್ಗಳನ್ನ ಶಾಲಾ ಮಕ್ಕಳಿಗೆ ಮತ್ತು ಇವರಿಗೆ ಎಕ್ಸ್ಟೆಂಡ್ ಮಾಡ್ಲಿಕ್ಕೆ ಹೇಳಿತ್ತಂತೆ. ಡಿಪೋ ಮ್ಯಾನೇಜರು ಆ ಸಣ್ಣ ಪುಟ್ಟ ಏನು ಸ್ಮಾಲ್ ಡಿವಿಯೇಷನ್ಸ್ ಇದೆಲ್ಲ ಮಾಡಿ ಅಂತ ಹೇಳಿದ್ರು. ಮೊನ್ನೆ ಒಂದು ಲಕ್ಷ್ಮೀಪುರ ಅಂತ ಒಂದು ಇದು ಇದನ್ನ ಕೇಳಿದ್ರು, ಅದನ್ನು ಕೊಟ್ಟಿದ್ದೀವಿ ಎರಡು ಟ್ರಿಪ್ ಬೆಳಗ್ಗೆ ಮತ್ತು ಸಂಜೆ. ಇನ್ನು ಉಳಿದಂಗೆ ನೇರವಾದ ಸಂ ಎಲ್ಲ ಗ್ರಾಮಗಳಿಂದ ನೇರವಾಗಿ ಮೈಸೂರಿಗೆ ಸಂಪರ್ಕ ಬೇಕು ಅಂತಾರಂತೆ. ಅದು ಸ್ಪೆಸಿಫಿಕ್ ಆಗಿ ಯಾವುದು ನಮಗೆ ಸ್ಪೆಸಿಫಿಕ್ ರಿಕ್ವೆಸ್ಟ್ ನಮ್ಮ ಡಿವಿಷನ್ ಆಫೀಸಿಗೆ ಬಂದಿಲ್ಲ ಸರ್. ಅದು ಬಂದಾಗ ಎನ್ ರೂಟಲ್ಲಿ ಇರೋದು ಮಾಡ್ಬೋದು, ಬಟ್ ಎಲ್ಲ ಬಸ್ಗಳನ್ನು ನೇರವಾಗಿ ಮೈಸೂರಿಗೆ ಸಂಪರ್ಕ ಕಲ್ಪಿಸ್ಬೇಕು ಅಂದರೆ ಈಗಿರುವ ಸಂಪನ್ಮೂಲಗಳಲ್ಲಿ ಕಷ್ಟನೂ ಆಗ್ತದೆ. ಎಲ್ಲ ಬಸ್ಸನ್ನು ಕೊಡೋಕ್ಕಾಗೋದಿಲ್ಲ. ಸ್ಪೆಸಿಫಿಕ್ ಪ್ರಾಬ್ಲಮ್ ಇದ್ದರೆ ಸಾಲ್ವ್ ಮಾಡ್ತೀವಿ ಸರ್.
ಡೀಟೇಲ್ಡ್ ಇಲ್ಲಿನೇ ಇರ್ಲಿ.
ಕೊಡ್ತೀವಿ ಸರ್.
ಬಂದು ಬಂದು
ಸರ್, ಒಂದ್
ಡೀಟೇಲ್ ಮಾಡಿ ಅದು ಬಾ ಇವ್ರಿ.
ಒಬ್ಬೊಬ್ರು ಎಕ್ಸ್ಪ್ಲೈನ್ ಮಾಡೋದು ಬೇಕಾಗಿಲ್ಲ.
ಹಾಂ,
ಏನ್ ನೀವು ಮಾಡಿದಿರೋ, ಮಾಡ್ತಾ ಇದ್ದೀರಾ, ಇಲ್ಲ ಅಂತ ಇಲ್ಲ. ಬಟ್ ಏನ್ ನೀವು ಮಾಡ್ತೀರಾ ಅಷ್ಟು ಇದು ಬಂದ್ರೆ ಅಟ್ಲೀಸ್ಟ್ ಅವ್ರಿಗೂ ಆ, ಇರುತ್ತಲ್ವಾ, ಏನ್ ಆಕ್ಷನ್ ತಗೊಂಡಿದಾರಂತ, ಇಲ್ಲಾಂದ್ರೆ ಜನರಲ್ ಆಗಿ ಏನೋ ಕಳ್ಸಿಕೊಟ್ಟಿದಾರಂತ ಮನೋಭಾವನೆ ಇರುತ್ತದೆ.
ಮಾನ್ಯ ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ.
ಅದೆಲ್ಲ ತಗೊಂಡು ಕೊಡ್ತೀವಿ.
ಮಾನ್ಯ ಅಧ್ಯಕ್ಷ, ನಾನು ಬರೀ ಒಂದು ವಿಚಾರ ಹೇಳ್ತಾ ಇಲ್ಲ, ಆ ಒಂದು ವಿಚಾರ ಆ ಒಂದು ಇಲಾಖೆಗೆ ಸಂಬಂಧಪಟ್ಟಂಗೆ ಹೇಳ್ತಾ ಇಲ್ಲ ನಾನು. ಟೋಟಲ್ ಆಲ್ ಓವರ್ ಎಲ್ಲಾ ಇಲಾಖೆಗಳಿಗೂ ಸಂಬಂಧಪಟ್ಟಂಗೆ ಹೇಳ್ತೇವೆ. ಕೆಲವೊಂದು ವಿಚಾರಗಳು ತಾಲೂಕು ಮಟ್ಟದಲ್ಲಿ ಚರ್ಚೆ ಆಗಿರ್ತವೆ. ಆ ಆಯ್ತು ಮಾಡ್ತೀವಿ ಅಷ್ಟೇ, ಮುಗ್ದೋಯ್ತು. ಅದಕ್ಕೆ ಏನ್ ಕ್ರಮ ತಗೊಂಡಿದ್ವಿ ಅಂತ ನೆಕ್ಸ್ಟ್ ಇದ್ರಲ್ಲಿ ಹೇಳಲ್ಲ. ಯಾವುದಕ್ಕೆ ಯಾವ ಪಾಯಿಂಟ್ಗಳಲ್ಲಿ ನಾವು ಹೇಳ್ತೀವಿ ಅದನ್ನ ನೋಟ್ ಮಾಡಲ್ಲ. ಆಮೇಲೆ ಅದನ್ನ ಯಾವ ತರ ಮಾಡಿದ್ರೆ ಅನ್ನೋದು ಗೊತ್ತಿಲ್ಲ ಸರ್, ಹೇಳ್ತೀವಿ ಟೋಟಲ್ ಅಲ್ಲ.
ಕೆಲವು ವಿನಯ್
ಏನಂದ್ರೆ ಈಗ ಸರ್, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಸ್ವಲ್ಪ ಅಧಿಕಾರಿಗಳು ನಮ್ಮ ಗ್ಯಾರಂಟಿ ಸ್ಕೀಮ್ನವ್ರಿಗೆಲ್ಲ ಸ್ವಲ್ಪ ಬೆಲೆ ಕೊಡಬೇಕು.
ಏನೋ ಬೆಕ್ಕು ಬೆಟ್ಟಿ ಅಂತ ಅನ್ಸುತ್ತೆ
ಸ್ವಲ್ಪ ಇದು ನಾವೇನು ಸಾರ್ವಜನಿಕರಿಗೋಸ್ಕರ ಮಾಡ್ತಾ ಇರೋದು, ನಮ್ಮ ವೈಯಕ್ತಿಕವಾಗಿ ಏನು ಕೇಳ್ತಾ
ಅಲ್ವೇ? ನಮ್ಮನೇನ
ಅವತ್ ಅವತ್ತಿನ
ಇಲ್ಲ ಅವರು.
ಮಾಡ್ಕೊಂಡವ ನಾವು.
ಮೀಟಿಂಗ್ಗೆ ಎಸ್ ಸಿ ಸಾಹೇಬ್ರಿದ್ರು, ಮತ್ತೆ ಅವ್ರಿಗೆ ಸಂಬಂಧಪಟ್ಟದವ್ರು ಇದ್ರು.
ಹೌದು.
ಅವರು ಆರ್ ಬಸ್ ಬೇಕು ಹೊಸದಾಗಿ ಅಂತ ಹೇಳಿದ್ರು. ಅದು ನಾವು ಈಗ ಆರ್ ಬಸ್ಸು ಇವ್ರಿಗೆ ಕೊಡ್ಸಕ್ಕೆ ಇವತ್ತಿನ ಬಜೆಟ್ ಅಲ್ಲಿ ನಾವು ಸಿ ಎಂ ಹತ್ರ ಮಾತಾಡಿಲ್ಲ. Hullahalli to sorry Mysuru to ಹುಳ್ಳಳ್ಳಿಗೆ ದಿನಕ್ಕೆ ಮೂವತ್ತು ಬಸ್ ಹೋಯ್ತದೆ. ಇದು ಹೋಗೋದು ರಾಂಪುರದ ಮೇಲೆ. ಬಸ್ ಕೇಳಿರೋದು ನಮ್ಮ ಜನ ಹತ್ವಾಳು ಒಂದೂವರೆ ಕಿಲೋಮೀಟ್ರು. ಈ ಮೂವತ್ತು ಬಸ್ಸಲ್ಲಿ ಯಾವ್ದಾದ್ರೂ ಕಲೆಕ್ಷನ್ ಕಡಿಮೆ ಇರೋ ಟೈಮ್ನಲ್ಲಿ ಅವ್ರ ಟೆಕ್ನಿಕಲ್ ಪ್ರಕಾರವಾಗಿ ಎರಡ್ ಮೂರು ಬಸ್ ಯಾಕೆ ಅಲ್ಲಿಗೆ ಒಂದು ಕಿಲೋಮೀಟರ್ಗೆ ಯಾಕೆ ಬಳಸಾಗಬಾರ್ದು, ಯಾಕೆ ಗ್ರಾಂಟ್ ಬೇಕು?
ಗ್ರಾಂಟ್ ಅಲ್ಲೇ ಯಾರು ಮಾಡ್ತಾನೆ ಅದೇನ್ ಬುದ್ಧಿವಂತರಲ್ಲ. ನಮ್ಮ ಮೈಂಡ್ ಅಲ್ಲಿ ಕಾಲ ಮಾಡಬೇಕು. ಗ್ರಾಂಟ್ ಅಲ್ಲಿ ಮಾಡೋರು ಅದೇನಿಲ್ಲ, ಅದೊಂದು ಪೆದ್ ಮಗನ್ ಕೈಲಿ ದುಡ್ಡು ಕೊಟ್ರೆ ಅವ್ನು ಖರ್ಚು ಮಾಡ್ಬಿಟ್ಟು ಬಂದ್ಬಿಡ್ತಾನೆ ಹೆಂಗ್ ಬೇಕಾದ್ರೂ. ಅದ್ ಹೆಂಗ್ ಬೇಕಾದ್ರೂ ಹಂಗೆ ಆಯ್ತಾ ಇರೋದು, ನೀಟ್ಫುಲ್ ಆಗಿ ಏನ್ ಆಯ್ತಾ ಇಲ್ಲ. ಇದಕ್ಕೆ ಈಗ ನನಗೆ ಈ ಮೂವತ್ತು ಬಸ್ಸಲ್ಲಿ ಒಂದ್ ಕೊಡಿ, ಏಳು ಕೊಡಿ, ಮೂರ್ ಕೊಡಿ.
ಇಲ್ಲಪ್ಪ, ಚೆಕ್ ಮಾಡಿ, ಇದು ತುಂಬಾ ಜೆನ್ಯೂನ್ ಡಿಮಾಂಡ್. ಈಗಲೇ ಮಾತಾಡ್ಬಿಟ್ಟು ಹೇಳ್ರಿ ಅಲ್ಲಿ.
ನಿಧಿ ನಾವು ಇಲ್ಲೇ ಇದ್ದಾರೆ ಅಧಿಕಾರಿ, ಹಂಗಾಗಿ ಉದ್ಯೋಗ ಮೇಳ ನಡೀತಾ ಇದೆ ಆರನೇ ತಾರೀಕು.
ರಾಣಿ.
ಅದಕ್ಕೆ ನಾನು ಕಮಿಟಿಗೆ ಡಿ ಸಿ ಅವ್ರಿಗೆ ಕೇಳ್ಕೊಂಡಿದ್ದೀನಿ ಮೀಟಿಂಗ್ನಲ್ಲಿ. ನಮ್ಮ ಗ್ಯಾರಂಟಿ ಅವ್ರನ್ನೂ ಕೂಡ ಕಮಿಟಿಗಳು ಫಾರ್ಮ್ ಮಾಡ್ತಾ ಇದ್ದಾರೆ. ಅದಕ್ಕೆ ಫುಡ್ ಕಮಿಟಿ ಅದು ಇದು ಎಲ್ಲ ಇರುತ್ತಲ್ಲ, ಅದರಲ್ಲಿ ಉದ್ಯೋಗ ಮೇಳದಲ್ಲಿ ಸ್ಟೇಜ್ ಕಮಿಟಿ, ಫುಡ್ ಕಮಿಟಿ, ಅದರಲ್ಲೂ ಕೂಡ ನಮ್ಮ ಕಮಿಟಿಯವ್ರನ್ನ ಇನ್ವಾಲ್ವ್ ಮಾಡಿ ಅಂತ ಕೇಳ್ಕೊಂಡಿದ್ದೀನಿ. ಇದ್ರು ಸಿ ಅವರು ಇದ್ರು. ಸೊ ಸಿ ಅವರು ಇರೋದ್ರಿಂದ ತಮ್ಮ ಜವಾಬ್ದಾರಿ ಅದು. ನಮ್ಮ ಕಮಿಟಿ ಮೆಂಬರ್ಸ್ ಅದರಲ್ಲೆಲ್ಲ ಬರೋಂಗೆ ತಾವು ನೋಡ್ಕೋಬೇಕು, ಒಂದು ವಿಚಾರ. ಓಕೆ, ಎರಡನೇ ವಿಚಾರ, ತಾಲೂಕ್ ಮಟ್ಟದಲ್ಲಿ ಯುವನಿಧಿ ಅದು ಆರನೇ ತಾರೀಕು ನಡೀತಕ್ಕಂಥದ್ದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಚಾಲನೆ ಕೊಡೋದ್ರಿಂದ ಇದು ಅತಿ ದೊಡ್ಡ ಉದ್ಯೋಗ ಮೇಳ ಆಗಬೇಕು. ಈಗಾಗಲೇ ಕಲಬುರಗಿಯಲ್ಲಿ ನಡೆದಿರೋದು ಸುಮಾರು ಮೂವತ್ತು ಸಾವಿರ ರಿಜಿಸ್ಟ್ರೇಷನ್ ಆಗಿದೆ ಉದ್ಯೋಗ ಉದ್ಯೋಗ ಆಕಾಂಕ್ಷಿಗಳು. ನಮ್ಮ ಅದನ್ನ ಮೀರ್ಬೇಕು ನಮ್ಮ, ಯಾಕಂದ್ರೆ ಇದು ವಲಯದ ನಡೀತಾ ಇದೆ, ಡಿವಿಷನ್, mysuru ಡಿವಿಷನ್. ಅದಕ್ಕೆ ನಮ್ಮ ಗ್ಯಾರಂಟಿ ಪ್ರಾಧಿಕಾರದ ಎಲ್ಲ ಸದಸ್ಯರುಗಳು, ಉಪಾಧ್ಯಕ್ಷರುಗಳು ಮತ್ತು ನಮ್ಮ ಅಧ್ಯಕ್ಷರು ತುಂಬಾ ಮುತುವರ್ಜಿ ವಹಿಸ್ಬೇಕು. ತಾಲೂಕು ಮಟ್ಟಕ್ಕೂ ಹೋಗ್ಬಿಟ್ಟು ತಾವು ಮೀಟಿಂಗ್ಗಳನ್ನ ಮಾಡಿ ಅಲ್ಲಿಯ ತಾಲೂಕು ಕಾಲೇಜುಗಳಿಗೆ ಸಂಬಂಧಪಟ್ಟಂಗೆ ತಾವು ಅವ್ರ ಜೊತೆ ಚರ್ಚೆ ಮಾಡಿ ಅಲ್ಲಿ ಒಂದಿನ ರಿಜಿಸ್ಟ್ರೇಷನ್ ಡ್ರೈವ್, ಉದ್ಯೋಗ ಮೇಳಕ್ಕೆ ರಿಜಿಸ್ಟ್ರೇಷನ್ ಡ್ರೈವ್ ಒಂದಿನ ಡೇಟ್ ಕೊಟ್ಟು ಎಲ್ಲ ಕಡೆ ತಾವೇ ಹೋಗಿ ಮುತುವರ್ಜಿ ವಹಿಸಿ ಮಾಡಬೇಕು. ಸಿ ಅವರು ಅದನ್ನ ಫಾಲೋ ಅಪ್ ಮಾಡಬೇಕು ಇಒಗಳ ಮುಖಾಂತರ. ಎರಡನೇದು. ಇನ್ನೊಂದು ಮೂರನೇ ವಿಚಾರ ಏನಂತಂದ್ರೆ, ಇಪ್ಪತ್ತೈದನೇ ತಾರೀಕು ತಮಗೆ ಗೊತ್ತಿರಂಗೆನೆ ಬೆಂಗಳೂರಿನಲ್ಲಿ ಮೀಟಿಂಗ್ ನಡೀತಾ ಇದೆ, ಸನ್ಮಾನ್ಯ ನಮ್ಮ ಅಧ್ಯಕ್ಷರಾದಂತಹ ರೇವಣ್ಣ ಅವರ ಅಧ್ಯಕ್ಷತೆಯಲ್ಲಿ. ಸೊ ಎಲ್ಲ ಜಿಲ್ಲಾಧ್ಯಕ್ಷರುಗಳು ಬರ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ತಾವುಗಳು ಬರಬೇಕು. ಅವ್ರ ಮೀಟಿಂಗ್ ನಂತರ ನಿಮ್ಮ ಜೊತೆ ಕೂಡ ನಾನು ಮೂರು ಗಂಟೆಗೆ ಮೀಟಿಂಗ್ ಬಂತ ಲೆಟರ್ ಅದು ಓಕೆ ಕರೆದಿದ್ದೀನಿ.
ಸರ್. ಹಾಂ, ಬಂದಿದ್ದು.
ಅದೇನಕ್ಕಂತಂದ್ರೆ ತರಬೇತಿಯನ್ನ ಕೊಡ್ಬೇಕಂತ ನಾವು ತುಂಬಾನೇ ಮುಂಚೆ ಆಲೋಚನೆ ಮಾಡಿದ್ವಿ. ತರಬೇತಿ ಇನ್ನ ಕೊಟ್ಟಿಲ್ಲ. ಈಗಾಗ್ಲೇನೆ ಮೂರ್ನಾಲ್ಕು ಜಿಲ್ಲೆಯಲ್ಲಿ ತರಬೇತಿ ಆಯ್ತು, ಬೆಂಗಳೂರಿನಲ್ಲಿ ಮತ್ತೆ ಎಲ್ಲ ಕಡೆ. ಚಿಕ್ಕಬಳ್ಳಾಪುರದಲ್ಲಿ ಮೂರನೇ ತಾರೀಕು ನಡೀತಾ ಇದೆ. ಇದಕ್ಕೆ ಅಧ್ಯಕ್ಷರು ಎಲ್ಲಾ ಸದಸ್ಯರುಗಳಿಗೆ ಮತ್ತು ಎಲ್ಲ ತಾಲೂಕು ಮಟ್ಟದವ್ರನ್ನು ಕೂಡ ಕರ್ಕೊಂಡು ಬಂದ್ರೆ ಉತ್ತಮ ಅಂತ ನನ್ಗನ್ಸುತ್ತೆ. ನಾವು ಒಂದ್ಸಲ ಹೆಂಗ್ ಮಾಡ್ತಾರೆ ಅಂತ ನೋಡಿದ್ರೆ ನಾವು ಯಾವ ರೀತಿ ಮಾಡ್ಬೋದು ಇಲ್ಲಿ ಅನ್ನೋದನ್ನ ನಾವು ಅದನ್ನ ಪ್ಲಾನ್ ಮಾಡ್ಬೋದು.
ಗೈಡೆನ್ಸ್ ಗೊತ್ತಾಗುತ್ತೆ.
ಇದು ಕಂಪಲ್ಸರಿ ತಾವು ಭಾಗವಹಿಸ್ಬೇಕು. ಅಧ್ಯಕ್ಷರು ಉಪಾಧ್ಯಕ್ಷರುಗಳು ಅಟ್ಲೀಸ್ಟ್ ತಾವುಗಳು ಭಾಗವಹಿಸ್ಬೇಕು. ಹದಿನೈದನೇ ತಾರೀಕು ಚಾಮರಾಜನಗರ ಜಿಲ್ಲೆಯಲ್ಲಿ ಡೇಟ್ ಕೊಟ್ಟು ಆಲ್ರೆಡಿ ಅಲ್ಲಿಯ ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷರು ರೆಡಿಯಾಗಿದ್ದಾರೆ. ಟ್ರೈನಿಂಗ್ ಮಾಡ್ತೀವಿ ನಾವು, ಒಂದು ಕಾರ್ಯಾಗಾರ ಮಾಡ್ತೀವಿ ಅಂತೇಳಿ ಫಿಫ್ಟೀನ್ತ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ನಾವು ಡೇಟ್ ಕೊಡೋಣ, ಅವ್ರು ನೋಡ್ಕೊಂಡು ಡೇಟ್ ಕೊಡೋಣ ಚಾಮರಾಜನಗರ ಆದ್ಮೇಲೆ.
ಚಾಮರಾಜನಗರ ಆದ್ಮೇಲೆ ಚಂದ್ರ.
ಆದ್ರೆ ಮೂರನೇ ತಾರೀಕು ಮೂರನೇ ತಾರೀಕು ಚಿಕ್ಕಬಳ್ಳಾಪುರದಲ್ಲಿ ನಡೀತಾ ಇದೆಯಲ್ಲ, ಅದಕ್ಕೆ ತಾವು ಬಂದ್ರೆ ಅದು ತುಂಬಾ ವ್ಯವಸ್ಥಿತವಾಗಿ ನಡೀತಾ ಇದೆ. ಚಿಕ್ಕಬಳ್ಳಾಪುರದಲ್ಲಿ ಬೆಂಗಳೂರು ಡಿವಿಷನ್ ಅವ್ರು ಮಾಡ್ತಾ ಇದ್ದಾರೆ. ಆಲ್ರೆಡಿ ಅವರು ಬಿ ಬಿ ಎಂ ಪಿ ಮಾಡಾಯ್ತು, ಬಿ ಬಿ ಎಂ ಪಿ ವ್ಯಾಪ್ತಿಗೆ. ಸೊ ಇದು ಇಷ್ಟು ವಿಚಾರ ಹೇಳಕ್ ಬಂದೆ ನಾನು. ಈಗ ಉದ್ಯೋಗ ಮೇಳ ಬರ್ತಾ ಇದೆ, ಅದಕ್ಕೆ ಕಾನ್ಸಂಟ್ರೇಟ್ ಮಾಡಬೇಕು ಆರನೇ ತಾರೀಕು. ಸೊ ಇದೆಲ್ಲ ಮಧ್ಯದಲ್ಲಿ ಒಂದ್ ಡೇಟ್ ತಗೊಂಡು ಎಲ್ಲ ತಾಲೂಕಲ್ಲೂ ಹಾಡಿಗಳಿದಾವ.
ಕೆಲವು ತಾಲೂಕಲ್ಲಿ ನಂಜನಗೂಡು ಇದೆ, ಐದು ಐದು ಹುಣಸೂರು ಮೇಜರ್.
ಹುಣಸೂರು ಇದೆ, ಪಿರಿಯಾಪಟ್ಟಣ ಇದೆ, ಎಚ್ ಡಿ ಕೋಟೆ ಇದೆ, ಸರಗೂರು, ಅದೇ H D Kote, H D Kote ನೂರ ಆರು ಹುಣಸೂರಲ್ಲೂ ಇದೆ.
ಹಾಡಿಗಳು ಜಾಸ್ತಿ. ಅದೇ ನೂರ ಹದಿನೆಂಟು ಎಚ್ ಡಿ ಕೋಟೆ, ಒಟ್ಟು ಇನ್ನೂರ ಹದಿನೈದು.
ಸೊ ಎರಡು ಇದೆ ಅಲ್ಲಿ. ಸೊ ಅಲ್ಲಿ ಫಸ್ಟ್ ಮಾಡಿ ಆಮೇಲೆ ನಂತರ ನಂಜನಗೂಡು ಒಂದು ಮಾಡ್ಬೋದು, ಪಿರಿಯಾಪಟ್ಟಣ ಒಂದು.
ಅದೇ ಸಬ್ಜೆಕ್ಟ್
ಇದನ್ನ ಸಿ ಪಿ ಅವ್ರಿಗೆ ಇದನ್ನ ಪ್ರೋಗ್ರಾಮ್ ಕೋರ್ಡಿನೇಟ್ ಮಾಡಕ್ಕೆ ಅವ್ರನ್ನ ಮಾಡ್ಬಿಡಿ ಸರ್. ನೀವೇ ಅದನ್ನ ಆಸಕ್ತಿ ವಹಿಸಿ ಬಹಳ ಚೆನ್ನಾಗಿ ಆಗ್ಬೇಕದು. ನಾವೊಂದು ಮಾಡಿದ್ವಿ ನೆನಪಿದೆ, ಜಡ್ಪಿ ಅಧ್ಯಕ್ಷ ಇರುವಾಗ, ನಿಮ್ಗೆ ಗೊತ್ತಾ, ಇಡೀ ಜಿಲ್ಲೆ ಕೆ ಡಿ ಪಿ ಸಭೆಯನ್ನ ಅಲ್ಲಿಗೆ ತಗೊಂಡೋಗಿದೆ ನಾವು. ಹಾಡಿಯಲ್ಲಿ ಕೆ ಡಿ ಪಿ. ಅದೇ ರೀತಿ ಇದನ್ನ ಮಾಡ್ಬೇಕು ನಾವು. ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಂದು ಅಲ್ಲೇ ಸ್ಥಳದಲ್ಲೇ ಅವ್ರಿಗೆ ನಾವು ನ್ಯಾಯವನ್ನು ಕೊಡ್ಬೇಕು ಅನ್ನೋದನ್ನ ಮಾಡಿದ್ವಿ. ಫುಡ್ ಇಂದ ಬಂದು, ಫುಡ್ ಡಿಪಾರ್ಟ್ಮೆಂಟ್ ಅವರಿಂದ ಬಂದು ನೂರ ಎಂಟು ಇಷ್ಟೊಂದು ಲೈನ್ ಡಿಪಾರ್ಟ್ಮೆಂಟ್ಸ್ ನೂರ ಸಮಥಿಂಗ್ ಇದೆ. ನಮ್ಮ ಲೈನ್ ಡಿಪಾರ್ಟ್ಮೆಂಟ್ಸ್ ಟ್ವೆಂಟಿ ಏಟ್ ಇದ್ರು, ಎಲ್ಲರೂ ಬಂದಿದ್ರು. ನೀವಿದ್ರಿ ಅಂತ ಕಾಣ್ತದೆ, ಹೌದಾ?
ಇದ್ರು.
ನೀವಿರ್ಲೇಬೇಕಲ್ಲ.
ಈಗ ಉಪಾಧ್ಯಕ್ಷರೇ, ಇರಿ, ನಿಮ್ಮ ಕ್ಷಮಾಕ್ಷಮ, ಒಂದ್ ನಿಮಿಷ, ನಿಮ್ಮ ಕ್ಷಮಾಕ್ಷಮ ಮಾನ್ಯ ಶಿವ ಸರ್ ಅವರಿಗೆ ತಾವು ಇಲ್ಲೇ ಡೈರೆಕ್ಷನ್ ಮಾಡ್ಬೇಕು ನೀವು.
ಒಂದ್ ನಿಮಿಷ,
ನಾವು ಜಿಲ್ಲಾ ಗ್ಯಾರಂಟಿ ಪ್ರಾಧಿಕಾರಕ್ಕೆ ಉಪಾಧ್ಯಕ್ಷರುಗಳು, ಸದಸ್ಯರು, ಅಧ್ಯಕ್ಷರನ್ನು ಮಾಡಿದ್ದಾರೆ. ನಾವು ಎಲ್ಲ ಕಾರ್ಯಕ್ರಮಕ್ಕೂ ಹೋಗ್ತಾ ಇದೀವಿ. ಆ ಕಾರ್ಯಕ್ರಮದಲ್ಲಿ ನಮ್ಗೆ ಒಂದು ಸೌಜನ್ಯ, ಒಂದು ಪ್ರೋಟೋಕಾಲ್ ಇಲ್ಲ, ಸ್ವಾಗತ ಮಾಡಲ್ಲ, ಏನಿಲ್ಲ. ಏ, ನಾ- ಅಲ್ಲಿ ಏನಂತಾರೆ, ಅಲ್ಲಿ ಅಲ್ಲಿ ಏನಂತಾರೆ, ಇವ್ರು ಯಾವ ಗ್ಯಾರಂಟಿ ಸಮಿತಿ ಅವರು, ಇವ್ರು ಯಾರಿಗೂ ಏನು welcome ಇಲ್ಲ, ಏನಿಲ್ಲ, ಈ ತರ ನಮ್ಗೆಲ್ಲ ಬರಬಾರ್ದು. ಪ್ಲೀಸ್.
ಒಳ್ಳೇದಿದೆ ತಾವು ಹೇಳಿದ್ದು.
ನೀವೇ ಗೊತ್ತಲ್ಲ ನಿಮಗೆ.
ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಬಸವಣ್ಣ ಅವ್ರು ಹೇಳಿದ ವಿಷಯ ನಾನು ಅಂದ್ರೆ ಜನರಲ್ ಆಗಿ ಎಲ್ಲ ನಮ್ಮ ತಾಲೂಕು ಅಧ್ಯಕ್ಷರ ಪರವಾಗಿ ಮಾತಾಡ್ತೀನಿ.
ಮೊನ್ನೆ
ಸ್ವಲ್ಪ ಮೇಡಮ್ ಅವ್ರ ಕೇಳಿಸ್ಬಿಡಿ. ಈಗ ಕೆಲವು ಜಿಲ್ಲೆಗಳಲ್ಲಿ ನೀವು ಪ್ರೋಟೋಕಾಲ್ನ ಮೇಂಟೈನ್ ಮಾಡಿದ್ದೀರಿ. ನಾನು ಸಿ ಅವ್ರಿಗೆ ಆರ್ಡರ್ ತೋರಿಸ್ತೇವೆ ಒಂದು.
ಚಿಕ್ಕಮಗಳೂರು
ಏನಂತ ಹೇಳಿದ್ರಿ ಅಲ್ಲಿ, ನಿಮ್ಮ ತಾಲೂಕಿನ ಆ, ಶಾಸಕರು, ಜಿಲ್ಲೆಯಲ್ಲಿ ಜಿಲ್ಲಾ ಮಂತ್ರಿಗಳು ಮತ್ತೆ ಜಿಲ್ಲಾ ಅಧ್ಯಕ್ಷರು ಮತ್ತೆ ಇವರೆಲ್ಲರನ್ನು ಜೊತೆಗೆ ಉಪಾಧ್ಯಕ್ಷರು ಎಲ್ಲ ತಗೊಂಡಿದ್ದಾರೆ. ತಾಲೂಕು ಬಂದಾಗ ಶಾಸಕರು ಇರ್ತಾರೆ. ಶಾಸಕರಾದ್ಮೇಲೆ ಗ್ಯಾರಂಟಿ ಪ್ರಾಧಿಕಾರದ ಅಧ್ಯಕ್ಷರು ತಗೊಂಡಿದ್ದೀವಿ. ಅವ್ರಿಗೆಲ್ಲ ನೀವು ಪ್ರೋಟೋಕಾಲ್ ಬರಬೇಕು ಅಂತ ಅವ್ರು ಕೆಲವು, ನಾನು ಸಿ ಒ ಹತ್ರ ಒಂದು ಯಾವುದೋ ಒಂದು ಒಂದು ಆರ್ಡರ್ ನೋಡಿದೆ. ಅದು ಸ- ಕೇವಲ ಚಿತ್ರದುರ್ಗನ ಅಥವಾ ಯಾವುದೋ ಒಂದು ದಾವಣಗೆರೆ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆಗೆ ಸೀಮಿತನ ಅಥವಾ ಇಡೀ ರಾಜ್ಯಕ್ಕೆ ಸೀಮಿತನ ಅಂತ ಗೊತ್ತಾಯ್ತಲ್ಲ.
ಚಿಕ್ಕಮಗಳೂರು.
ನೀವು ರಾಜ್ಯ ಮೀಟಿಂಗ್ ರಾಜ್ಯ ಅಧ್ಯಕ್ಷರು ಮತ್ತೆ ಅವೆಲ್ಲ ಇದ್ದಾಗ ಇದು ಸ್ವಲ್ಪ ಚರ್ಚೆ ಮಾಡಿ ಅಂತ ಹೇಳಿದ್ರು.
ಅವ್ರಿಗೆ ಮತ್ತು ಡಿ ಸಿ ಎಂ ಅವರಾದಂತಹ ಡಿ ಕೆ ಶಿವಕುಮಾರ್ ಅವ್ರಿಗೆ ಮತ್ತು ಎಲ್ಲ ನಮ್ಮ ಅಧಿಕಾರಿಗಳು, ಎಲ್ಲ ನಮ್ಮ ಸಚಿವರಿಗೆ ಸಂಬಂಧಪಟ್ಟಂತೆ ಅದನ್ನ ಉಸ್ತುವಾರಿ ವಹಿಸಿದಂತಹ ನಮ್ಮ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ಮತ್ತು ನಮ್ಮ ಗ್ಯಾರಂಟಿ ಸಮಿತಿಯ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಘಟಕದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಪದಾಧಿಕಾರಿಗಳಿಗೆ ಮತ್ತು ಅತಿ ಮುಖ್ಯವಾಗಿ ಪ್ರಯಾಣ ಮಾಡಿದಂಥ ಎಲ್ಲ ನನ್ನ ಸಹೋದರಿ ತಾಯಂದಿರಾದಂತಹ ಮಹಿಳಾ ಪ್ರಯಾಣಿಕರಿಗೆ ಈ ಅಭಿನಂದನೆಗಳನ್ನ, ಶುಭಾಶಯಗಳನ್ನ ಸಲ್ಲಿಸಲಿಕ್ಕೆ ಇಚ್ಛಿಸ್ತೇನೆ.
ರಾಮಲಿಂಗಾರೆಡ್ಡಿ ಅವರು, ರಾಮಲಿಂಗಾರೆಡ್ಡಿ ರಾಮಲಿಂಗಾರೆಡ್ಡಿ ಅವರು.
ತಾವೆಲ್ಲರೂ ಕೂಡ ಚಪ್ಪಾಳೆಯನ್ನು ಕೊಡೋದ್ರ ಮೂಲಕ ಇದನ್ನ ರೆಸಲ್ಯೂಷನ್ ಅಲ್ಲಿ ಇದನ್ನು ಕೂಡ ಸೇರಿಸಿ ನಾವೆಲ್ಲರೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ವಿ ಅನ್ನೋದನ್ನ ಕೂಡ ತಾವು ಇವತ್ತಿನ ಒಂದು ನಡಾವಳಿಯಲ್ಲಿ ಸೇರಿಸಿದ್ದೀರ ರೆಸಲ್ಯೂಷನ್.
ಖಂಡಿತ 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 ಖಂಡಿತ
ಮತ್ತು ನಾನು ಬಂದು ಇಲ್ಲಿ ಸೇರಿ ಮಾತಾಡಿದ್ದೀನಿ ಅಂತಾನು ಇವತ್ತಿನ ಮೀಟಿಂಗ್ ಅಲ್ಲಿ ತಮ್ಮ
ರೆಸಲ್ಯೂಷನ್ ಆಗಿದೆ.
ರೆಕಾರ್ಡ್ ಆದರೆ ಅತ್ಯಲ್ಪ ಅವಧಿಯಲ್ಲಿ KARNATAKA ಸರ್ಕಾರವು ಸಾವಿರದ ಒಂಬೈನೂರ ಐವತ್ತೊಂದರ ನಂತರ ಯಾವ್ದಾದ್ರು ದಾಖಲೆಯನ್ನ ಸೇರಿದರೆ ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರ ಅಂತ ವರ್ಲ್ಡ್ ಆಫ್ ರೆಕಾರ್ಡ್ಸ್ ನಲ್ಲಿ ಬುಕ್ ಆಗಿರುವುದು. ಮತ್ತೆ ನಿನ್ನೆ ಮುಖ್ಯಮಂತ್ರಿಗಳು ಸದನದ ಅಧಿವೇಶನದಲ್ಲಿ ಭಾರಿ ಸುದೀರ್ಘವಾಗಿ ಚರ್ಚೆ ಮಾಡಿ ಇದಕ್ಕೆ ಭಾರಿ ಮೆಚ್ಚುಗೆ ವ್ಯಕ್ತಪಡಿಸಿ ಎಲ್ಲ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕೃತಜ್ಞತೆಗಳನ್ನ ಹೇಳಿದ್ದಾರೆ ಮೇಡಮ್. ನಾಲ್ಕು ನಿಗಮಗಳನ್ನು ಒಳಗೊಂಡಂತೆ.
ಎಸ್, ಹೌದು ಹೌದು
ಹೌದು, ಇದು ನಿಜಕ್ಕೂ ಕೂಡ ಮಹಿಳಾ ಸಬಲೀಕರಣಕ್ಕೆ ಒಂದು ಹೊಸ ಒಂದು ನಾಂದಿಯನ್ನ ಆಡಿದೆ ಅನ್ನೋದನ್ನ ನಾವು ಹೇಳ್ಬೇಕಾಗುತ್ತೆ. ಯಾರು ಎಷ್ಟೇ ಮಾತಾಡ್ಬೋದು, ಎಷ್ಟೇ ಬೊಕ್ಕಸ ಖಾಲಿ ಅನ್ಬೋದು, ಆದ್ರೆ ಟೀಕೆಗಳು ಸಾಯ್ತದೆ, ಕೆಲಸಗಳು ಉಳಿತವೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅನ್ನೋದನ್ನ ನಾವು ಹೇಳ್ತಾ ನಿಮ್ಮ ಸಭೆಯನ್ನ ಮುಂದುವರಿಸಿ ಅಂತ ನಾನು ಅಧ್ಯಕ್ಷರಿಗೆ ಹೇಳಿ.
ಹೌದು ಹೌದು ಹೌದು.
ಮತ್ತೆ ನರಸೀಪುರ ಎಲ್ಲ ಬರ್ತಲ್ಲ, ಯಾರಿಗೂ ಉತ್ತರ ಇಲ್ಲ, ಯಾರಿಗೆ ಹೇಳೋಣ ಅದು ನಾನು?
ಈಗಾಗಲೇ.
ಅವ್ರು ಏನ್
ಹಾ,
ಆಮೇಲೆ ಅಧ್ಯಕ್ಷರೇ,
ಬರ್ಲಿಲ್ಲ
ಈಗ
ಶಿವ ಸಾಹೇಬ್ರೆ, ಅವ್ರು ಮೇಡಮ್ ಯಾವಾಗಲೂ
ಅಲ್ಲ, ಇವತ್ತು
ಅಧ್ಯಕ್ಷರೇ ಹಂಗಲ್ಲ, ಕಳೆದ ಬಾರಿ
ಬರಲ್ಲ ಸರ್. ಹೋದ್ ಸರಿನೂ ಬೇರೆ subordinate K S R T C ಹೋದ್ ಸರಿನೂ ಅವ್ರು ಕಳಿಸಿದ್ದಾರೆ, ಈ ಸರಿನೂ ಅವ್ರು ಕಳಿಸಿದ್ದಾರೆ.
ಅಲ್ಲ, ಇವತ್ತು ಅವ್ರದ್ದು ಟೆಂಡರ್ ಸರ್, ಒಂದ್ ನಿಮಿಷ.
ದಯವಿಟ್ಟು ಇಲ್ಲ ಅಂದ್ರೆ ಅವ್ರು ಬರದೇ ಬೇಡ ಅಂತ ಯಾವ ಸಬ್ಜೆಕ್ಟೇ ಮಾತಾಡೋದು ಬೇಡ ಸರ್. ಯಾಕಂತ ಹೇಳ್ತೀನಿ ಅಂದ್ರೆ ನೋಡಿ, ನಂಜನಗೂಡ್ಲಿ ಒಂದು ಶ್ರೀಕಂಠೇಶ್ವರ ದೇವಸ್ಥಾನ ಇರ್ತಕ್ಕಂಥ ಸ್ಥಳ ಅಲ್ಲಿ ಯಾತ್ರಾರ್ಥಿಗಳು ಎಷ್ಟು ಜನ ಬರ್ತಾರೆ ಗೊತ್ತಾ? ಅಲ್ಲಿ ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಹೊರಗಡೆ ಅಲ್ಲಿ ಒಳಗಡೆ ಇವತ್ತವರೆಗೂ ಒಂದ್ ಎರಡು ವರ್ಷ ಮೂರು ವರ್ಷ ಆಯ್ತು, ನಾಲ್ಕು ವರ್ಷ ಆಯ್ತು ಗೊತ್ತಿಲ್ಲ, ನಮ್ಮ ಸದಸ್ಯರಿಗೂ ಚೆನ್ನಾಗಿ ಗೊತ್ತು.
ಹೌದು.
ಇನ್ನು ಇವತ್ತವರೆಗೂ ರಿಪೇರಿ ಮಾಡಿಲ್ಲ, ಡೆಮಾಲಿಷ್ ಮಾಡ್ತಾರೋ ಅಥವಾ ಹೊಸದಾಗಿ ಮಾಡ್ತಾರೋ ಗೊತ್ತಿಲ್ಲ. ಯಾಕೆ ಈ ತರ ಮಾಡೋದು? ಸರಿಯಾದ ಉತ್ತರ ಕೊಡಕ್ಕಾಗಲ್ವೇ ಡಿ ಸಿ ಅವರು? ಏನ್ ಪ್ಲಾನ್ ಮಾಡಿದಾರೋ ಅಥವಾ ಎಸ್ಟಿಮೇಟ್ ಮಾಡಿದಾರೋ?
ಅವರೇ ಬಂದಿಲ್ಲ, ಬಂದಿಲ್ಲ ಅಲ್ಲ ಅವರು, ಅವ್ರು
ಇಲ್ಲ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗೆ ತಿಳಿಸ್ಬೋದಲ್ಲ
ಅದು ಶಿಫ್ಟ್ ಆಗಿದೆ ಅಲ್ವಾ ಸರ್?
ಬಂದಿಲ್ಲ.
ಹಾ ಸರ್?
ಶಿಫ್ಟ್ ಆಗಿದೆ ಅದು ಹೊಸ.
ಇಲ್ಲ ಇಲ್ಲ, ಶಿಫ್ಟ್ ಆಗಲ್ಲ. ಹಳೆ ಬಸ್ ಸ್ಟ್ಯಾಂಡ್ ಇದೆ, ಹೊಸ ಬಸ್ ಸ್ಟ್ಯಾಂಡ್ ಇದೆ. ಹೊಸ ಬಸ್ ಸ್ಟ್ಯಾಂಡ್ ಇಂಟರ್ಸ್ಟೇಟ್ ಬಸ್ ಬಸ್ಗಳು ಮತ್ತೆ ಅವುಗಳು ಹೋಗ್ತವೆ. ಇಲ್ಲಿ ಗ್ರಾಮಾಂತರ ಮತ್ತೆ ಆ ಗುಂಡ್ಲುಪೇಟೆ ಈಗ ಇವು ಬಸ್ಗಳು ಬರ್ತವೆ ಅಷ್ಟೇ.
ಲೋಕಲ್ ಲೋಕಲ್
ಇಲ್ಲಿ ಜಾಸ್ತಿ ಇಲ್ಲಿ ಜನ ಜನಸಂಖ್ಯೆ ಜಾಸ್ತಿ ಗ್ರಾಮಾಂತರದಲ್ಲಿ ಹಳೆ ಬಸ್ ಸ್ಟ್ಯಾಂಡ್. ಇದು ಉತ್ತರ ಕೊಡ್ಬೇಕು ಅಂದ್ರೆ ನಮ್ಮ ನಗರ ಡಿ ಸಿ ಅವ್ರು ಬರ್ಬೇಕು, ಅವ್ರು ಉತ್ತರ ಕೊಡ್ಬೇಕು. ಅಟ್ಲೀಸ್ಟ್ ಆ ಬಸ್ ಸ್ಟ್ಯಾಂಡ್ ನಾನು ಮೂರು ಮೀಟಿಂಗ್ ಆಯ್ತು, ಈ ವಿಷಯನ ಪ್ರಸ್ತಾಪ ಮಾಡ್ತಾ ಇದ್ದೀನಿ.
ಲಾಸ್ಟ್ ಟೈಮ್ ಬಂದಿಲ್ಲ ಅವರು, ಈಶ್ವರಣ್ಣ ಬಂದಿಲ್ಲ. ಏನ್ ಏನ್ ಮಾಡ್ತೀರಪ್ಪ ದಿನೇಶ್?
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ.
ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.